Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಬ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ಸಮ್ಮರಲ್ಲಿ ನಿಮ್ಮ ಬರ್ಡ್ಸ್ಗಳನ್ನ ಯಾವ ರೀತಿಯಲ್ಲಿ ಕೇರ್ ಮಾಡೋದು, ಜೊತೆಗೆ ಸಮ್ಮ ನಮ್ಮ ಬರ್ಡ್ಸ್ ಅಪ್ಡೇಟ್ ಏನಿದೆ ಅನ್ನೋದನ್ನು ಕೂಡ ಈ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ಸೊ ವಿಡಿಯೋನ ಕಂಪ್ಲೀಟ್ ನೋಡಿ, ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಬನ್ನಿ. ನೋಡಿ ಗೈಸ್, ಇವಾಗ ಬಂದಿದ್ದೀನಿ ಮೇಲೆ. ಬಿಸಿಲು ಬೇಸಿಗೆಗಾಲ ಸ್ಟಾರ್ಟ್ ಆಗ್ಬಿಟ್ಟಿದೆ, ಹೆವಿಯಾಗೆ ಸ್ಟಾರ್ಟ್ ಆಗಿದೆ ಬೇಸಿಗೆಗಾಲ. ಯಾವ ರೇಂಜಿಗೆ ಅಂತಂದರೆ, ಮೊದಲೆಲ್ಲ ಒಳಗಡೆ ತರ್ಟ್ ಟ್ವೆಂಟಿ ಏಯ್ಟು ತರ್ಟಿ ಡಿಗ್ರಿ ಇರ್ತಾ ಇದ್ದಿದ್ದು, ಇವಾಗ ಒಳಗಡೆನೆ ಒಂದು ತರ್ಟಿ ಫೋರ್ ಡಿಗ್ರಿವರೆಗೂ ಬಂದಿದೆ ನೋಡಿ. ಎಕ್ಸಿಟ್ ಫ್ಯಾನ್ ಇದ್ದೂ ತರ್ಟಿ ಫೋರ್ ಡಿಗ್ರಿ ಅಷ್ಟು ಬಿಸಿ ಇದೆ ಒಳಗಡೆ. ಸೊ ಅಂದರೆ ಸೆಕೆ ಏನು ಅನ್ಸಲ್ಲ, ಬಟ್ ಆದರೂ ಕೂಡ ಡಿಗ್ರಿ ಅಂದರೆ ಟೆಂಪ್ರೇಚರ್ ಅಷ್ಟಿರುತ್ತೆ. ಈ ವಾಲ್ ಟೆಂಪ್ರೇಚರೇ ಮೋಸ್ಟ್ಲಿ ಜಾಸ್ತಿ ಇದೆ ಅನ್ಸುತ್ತೆ ನನಗನ್ಸೋ ಪ್ರಕಾರ. ಆಮೇಲೆ ತುಂಬಾ ಸೆಕೆನೂ ಆಗುತ್ತಲ್ಲ, ಸೊ ಇನ್ಲೆಟ್ ಮತ್ತೆ ಔಟ್ಲೆಟ್ ಇರೋದ್ರಿಂದ ನಮಗೇನೋ ತೊಂದರೆ ಇಲ್ಲ. ಬಟ್ ಆದ್ರೆ ಡಿಗ್ರಿ ಮಾತ್ರ thirty four point zero. Humidity ಕಮ್ಮಿ ಇದೆ, ಏಯ್ಟೀನ್ ಪರ್ಸೆಂಟ್ ಇದೆ. ಅಂದ್ರೆ ಜಾಸ್ತಿ ನಮಗೆ ಫೀಲ್ ಆಗಲ್ಲ, ಏಯ್ಟೀನ್ ಪರ್ಸೆಂಟ್ ಅಷ್ಟೇ ಫೀಲ್ ಆಗೋದು ಆ ಥರ. ಸೊ ಆ ಟೈಮು ತಪ್ಪಾಗಿ ತೋರಿಸ್ತಾ ಇದೆ, ಬಟ್ ಡಿಗ್ರಿ ಅಂತೂ ಪರ್ಫೆಕ್ಟ್ ಆಗಿ ತೋರಿಸ್ತಾ ಇದೆ. ಹೊಸ ಶೆಲ್ ಕೂಡ ಹಾಕಿದೀನಿ. ಸೊ ನಮ್ಮ ಬರ್ಡ್ಸ್ಗಳು ನೋಡ್ಬೋದು ಗೈಸ್, ಎಲ್ಲ ಬರ್ಡ್ಸ್ಗಳು ರೆಸ್ಟಿಗೆ ಹೋಗಿದೆ, ಎಕ್ಸೆಪ್ಟ್ ಇದೊಂದು ಪೇರ್ ಮಾತ್ರ. ಇದೊಂದು ಮರಿ ಇದೆ, ಆ ಮರಿಗೆ ಊಟ ತಿನ್ನಿಸ್ತಾ ಇತ್ತು, ಸೊ ಹಂಗಾಗಿ ಬಿಟ್ಟಿದ್ದೀನಿ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನೋಡಿರ್ತೀರಾ, ಈ ಕೇಜಲ್ಲಿ ಒಂದ್ ಒಂದಷ್ಟು ಮರಿಗಳಿದ್ವು, ಅದನ್ನು ಕೂಡ ರೆಸ್ಟಿಗೆ ಬಿಟ್ಟಿದ್ದೀನಿ. ಎಲ್ಲರೂ ಕೂಡ ರೆಸ್ಟಲ್ಲಿ ಇದ್ದಾರೆ guys, almost ninety percent ninety percent ಅದೊಂದು ಪೇರ್ ಮಾತ್ರ ಮೊಟ್ಟೆ ಹಾಕಿದೆ ಅನ್ಬಿಟ್ಟು ಅದು ಬಿಟ್ಟಿದ್ದೀನಿ, ಹೆಲಿಕಾಪ್ಟ್ರು. ಮಿಕ್ಕಿದೆಲ್ಲ ನೋಡಿ ಇಲ್ಲಿ ಫುಲ್ ಇರೋ full free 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 ಅದೊಂದು ಮಾತ್ರ ಇದೆ. ಮಿಕ್ಕಿದವೆಲ್ಲ ರೆಸ್ಟೇನೆ, ಫುಲ್ ಬರ್ಡ್ಸ್ ಅದು ಫುಲ್ ರೆಸ್ಟಲ್ಲಿ ಇರೋದು, ಇದು ಕೂಡ ರೆಸ್ಟಲ್ಲಿ ಇರೋದು, ಕಾಕ್ಟೇಲ್ಸ್ ಆಗಿರ್ಲಿ ಅವೆಲ್ಲ ಕೂಡ. ಸೊ ನೋಡ್ಬೋದು ಸಮ್ಮರಲ್ಲಿ ಯಾವ ತರ ನೀವು ಕೊಡ್ಬೋದು ಅಂತಂದ್ರೆ, ಆ ಸಮ್ಮರಲ್ಲಿ ನೀವು ನಿಮ್ಮ ಬರ್ಡ್ಸ್ಗಳಿಗೆ ಶಾರ್ಕೋಫೆರಲ್ ಕ್ಯಾಲ್ಸಿಯಂ ಸಿರಪ್ನ ಕೊಡ್ಬೋದು, ವಿಮರಲ್ ಸಿರಪ್ನ ಕೊಡ್ಬೋದು, ಆ ಮತ್ತೆ ಮಿಕ್ಕಿದ ಇನ್ನ ವಿಟಮಿನ್ಸ್ ಸಿರಪ್ನ ಕೊಡ್ಬೋದು. ಆ ವಿಮರಲ್ ಮತ್ತೆ ಶಾರ್ಕೋಫೆರಲ್ ಇವೆರಡು ಇಟ್ಕೊಂಡ್ರೆ ಸಾಕು. ಬೇಕಿದ್ರೆ ನೀವು ಆಸ್ಟೋವೆಟು ಕೂಡ ಕೊಡ್ಬೋದು. ಆ ಕೆಲವರು ಆಸ್ಟೋವೆಟ್ ಕೂಡ ಪ್ರಿಫರ್ ಮಾಡ್ತಾರೆ. ನಾನ್ ಕೊಡೋದು ನಾನು ಹೇಳ್ತಾ ಇದೀನಿ ಏನಂತಂದ್ರೆ, ಒಂದು ವಿಮರಲ್ ನಾನ್ ಕೊಟ್ಟಿಲ್ಲ, ಬಟ್ ನಾವು ಕೊಡ್ಬೋದು ನೀವು ಅದು ಮಲ್ಟಿ ವಿಟಮಿನ್. ನಾನು ಸೊಪ್ಪು ಬೇರೆ ಬೇರೆ ಕಾಳುಗಳೆಲ್ಲ ಹಾಕ್ತೀನಲ್ಲ, ಸೊ ಹಂಗಾಗಿ ಅದನ್ನ ಕೊಡಲ್ಲ. ಜಸ್ಟ್ ನಾನು ಶಾರ್ಕೋಫೆರಲ್ ಕೊಡ್ತೀನಿ, ಕ್ಯಾಲ್ಸಿಯಂ ಸಿರಪ್ ಮತ್ತೆ ಕ್ಯಾಲ್ಸಿಯಂ ಸ್ಟೋನ್. ಕ್ಯಾಲ್ಸಿಯಂ ಸ್ಟೋನು ನೋಡಿ, ಕ್ಯಾಲ್ಸಿಯಂ ಬ್ಲಾಕ್ ಆಕ್ಚುಲಿ ಸ್ಟೋನ್ ಅಂತಾರೆ, ಬ್ಲಾಕ್ ಅಂತಾರೆ. ಸೊ ಕ್ಯಾಲ್ಸಿಯಂ ಬ್ಲಾಕ್ ಕೊಡ್ಬೋದು. ಆಮೇಲೆ ಏನಂತ ಏನಂದ್ರೆ, ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ನಾವು ಸಂಜೆ ಒಂದು ಮೂರ್ನಾಲ್ಕು ಗಂಟೆಗೆ ನೀರನ್ನ ತೆಗೆದ್ಬಿಟ್ರೆ ನೆಕ್ಸ್ಟ್ ದಿನ ಬೆಳಗ್ಗೆ ನಾವು ಆರಾಮಾಗಿ ಎದ್ಬಿಟ್ಟು ಅದಕ್ಕೆ ಔಷಧಿ ಮಿಕ್ಸ್ ಮಾಡ್ಬಿಟ್ಟು ಕೊಟ್ಬಿಟ್ರೆ ಪಟ್ ಅಂತ ಬಂದ್ಬಿಟ್ಟು ಕುಡಿದು ಬಿಡ್ತಾರೆ. ಸೊ ಹಂಗಾಗಿ ಅದ ಬೇಗ ಎಲ್ಲಾ ಸೀಸನ್ಕಿನ್ನ ಈ ಸೀಸನ್ ಅಲ್ಲಿ ಬರ್ಡ್ಸ್ಗಳಿಗೆ ಬೇಗ ಸಪ್ಲಿಮೆಂಟ್ಸ್ ನ ನಾವು ಅದರ ಬಾಡಿಗೆ ತಲುಪಿಸ್ಬೋದು.
ಈಸಿ ಇರುತ್ತೆ. ಯಾಕೆಂದ್ರೆ ಬರ್ಡ್ಸ್ಗಳು ನೈಟ್ ಎಲ್ಲ ಬಾಯಾರಿಕೆ ಆಗಿರ್ತವೆ. ಸೊ ಎದ್ದಿದ ತಕ್ಷಣ ನೀರು ಕುಡಿತವೆ. ಎದ್ದಿದ್ ಯಾವ ನೀವು ಒಳಗಡೆ ಬಂದು ಬೆಳಕು ಬಂದಿದ ತಕ್ಷಣ ಕುಡಿತವೆ. ಅವಾಗ ಇಲ್ಲಿ ನೀವು ಬಟ್ಲು ಇಟ್ಟಿಲ್ಲ ಅಂತಂದ್ರೆ ನೀವು ಒಳಗಡೆ ಬಂದು ಆ ಏನಿದೆ ಸಪ್ಲಿಮೆಂಟ್ನ ಮಿಕ್ಸ್ ಮಾಡ್ಬಿಟ್ಟು ಕೊಟ್ರೆ ಆರಾಮಾಗಿ ನಿಮ್ಮ ಬರ್ಡ್ಸ್ಗಳು ಕುಡಿತವೆ. ನೋಡ್ಬೋದು, ಇದು ಕೂಡ ರೆಸ್ಟ್ ಬಿಟ್ಟಿದ್ದೀನಿ. ಬೆಳಿಗ್ಗೆ ತಾನೇ ಗುಡ್ಸಿದೀನಿ ಗೈಸ್, ನೋಡಿ ಬೆಳಗ್ಗೆ ತಾನೇ ಗುಡ್ಸಿರೋದು, ಅಲ್ಲೇ ಅಷ್ಟು ಗಲೀಜ್ ಮಾಡೋರೆ. ಇವಾಗ ಇನ್ನೊಂದ್ ಸ್ವಲ್ಪ ದಿನ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಈಗ ಒಂದೊಂದೇ ರೋ ಬಿಚ್ಕೋತೀನಿ ಗೈಸ್. ಹೆಂಗೆ ಅಂತಂದ್ರೆ ನೋಡಿ, ಇದೊಂದು ರೋ ಫಸ್ಟ್ ದಿನ ತಗೊಂತೀನಿ. ಕೇಜು ಕ್ಲೀನ್ ಮಾಡ್ಬೇಕು ನೋಡಿ, ಕೇಜ್ ಟ್ರೇ ಇದೆ, ಕೇಜ್ ಟ್ರೇ ಕ್ಲೀನ್ ಮಾಡ್ಬೇಕು. ಆಮೇಲೆ ಬಾಕ್ಸ್ಗಳನ್ನ ಕ್ಲೀನ್ ಮಾಡಿ ಮತ್ತೆ ಹ್ಯಾಂಗ್ ಮಾಡ್ಬೇಕು. ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಒಂದೊಂದೇ ರೋನ ಮಾಡ್ಕೊಂಡ್ ಬರ್ತೀನಿ. ಒಂದೊಂದೇ ರೋ ಮಾಡಾದ್ಮೇಲೆ ನಿಮ್ಗೆ ಹಿಂಗ್ ನಿಂತ್ಕೊಂಡ್ರೆ ಸಾಕು, ಫುಲ್ಲು ಈ ವಿತ್ ಬಾಕ್ಸ್ ಕಾಣುತ್ತೆ. ಆ ತರ ನೀಟಾಗಿ ಸೆಟ್ ಮಾಡ್ತೀನಿ ನೋಡಿ, ಈ ತರ ಬಾಕ್ಸ್ ಕಾಣುತ್ತೆ. ಇದು ಕೂಡ ಎಲ್ಲ ತೆಗಿಬೇಕು, ಎಲ್ಲ ಹೋದ ವರ್ಷ ಹಾಕಿರೋದಲ್ವಾ. ಸೊ ಒನ್ ಇಯರ್ ಬ್ರೀಡಿಂಗ್ ಆದ್ಮೇಲೆ ಎಲ್ಲ ಒಟ್ಟಿಗೆ ತೆಗೆದ್ಬಿಟ್ಟು ನೀಟಾಗಿ ಅದನ್ನ ಕ್ಲೀನ್ ಮಾಡ್ಬಿಟ್ಟು ಕೊಡ್ಬೇಕು. ಆಮೇಲೆ ಎಷ್ಟೊಂದ್ ಜನ ಕೇಳ್ತಾ ಇದ್ರು, ಬ್ರೋ ಬಡ್ಜಿಸ್ ನಮ್ದು ಮೊಟ್ಟೆ ಹಾಕ್ಬಿಟ್ಟಿದೆ ಆಲ್ರೆಡಿ, ಇವಾಗ ಮೊಟ್ಟೆಲಿದೆ, ಆ ತರ ಬರ್ಡ್ಸ್ಗಳನ್ನ ಏನ್ ಮಾಡೋದು ಅಂತ ನೀವು ಕೇಳೋದಾದ್ರೆ ನನಗನ್ಸೋ ಪ್ರಕಾರ ಮೊಟ್ಟೆನೇನಾರ ಮೊಟ್ಟೆ ನೋಡಿ ಗೈಸ್, ಇದು ಇವಾಗ ಹೆಲಿಕಾಪ್ಟರ್ ಬರ್ಡು ಮೊಟ್ಟೆ ಇಕ್ಕಿತ್ತು, ಮೊಟ್ಟೆ ಫರ್ಟೈಲ್ ಇದೆ. ಸೊ ಹಂಗಾಗಿ ಆ ಸ್ವಲ್ಪ ಅದು ಮರಿ ಆಗಗಂಟ ಬಿಟ್ಟಿದೀನಿ. ಮರಿ ಆದ್ಮೇಲೆ ಅದನ್ನ ತೆಗೆದು ಬಿಡ್ತೀನಿ, ನೆಕ್ಸ್ಟ್ ಬ್ರೀಡಿಂಗ್ ಅದು ಆಗಲ್ಲ. ಆ ಇಲ್ಲ ಇದು ಅಂತಂದ್ರೆ ನೋಡಿ, ಇದು ಆಲ್ರೆಡಿ ಮರಿ ಆಗಿತ್ತು. ಸೊ ಇದನ್ನ ನಾವು ಕಂಟ್ರೋಲ್ ಮಾಡಕ್ಕಾಗಲ್ಲ, ಮರಿ ದೊಡ್ಡದಾದ್ಮೇಲೆ ತೆಗಿಯೋಣ ಅನ್ಬಿಟ್ಟು ಸುಮ್ಮನಾದೆ. ಸೊ ಇನ್ ಮಿಕ್ಕಿದೆಲ್ಲ ಹಂಗೇನೆ ಮರಿ ಎಲ್ಲ ದೊಡ್ಡವಾದು, ಅವೆಲ್ಲ ನೆಕ್ಸ್ಟ್ ಔಟ್ ಆದ್ವು, ಹಂಗೆ ಪೇರೆಂಟ್ಸ್ ನಾನು ರೆಸ್ಟಿಗೆ ಬಿಟ್ಟೆ. ಸೊ ಫಸ್ಟ್ ಏನಂತಂದ್ರೆ ಇವಾಗ ನಿಮ್ಮ ಬರ್ಡ್ಸ್ಗಳು ಇವಾಗ ಏನಾರ ಮೇಟಿಂಗ್ ಮಾಡಿ, ಈ ಬೇಸಿಗೆಗಾಲದಲ್ಲಿ ಮೇಟಿಂಗ್ ಮಾಡಿ ಏನಾರ ಮೊಟ್ಟೆ ಇಕ್ಕಿದೆ ಅಂತಂದ್ರೆ ಮೊಟ್ಟೆ ಇಕ್ಕಿದೆ ಅಂತಂದ್ರೆ ಇನ್ನ ಅದು ಫರ್ಟೈಲ್ ಆಗಿಲ್ಲ ಅಂದ್ರೆ ಇನ್ನ ಈಗ ಒಂದು ವಾರ ಹದಿನೈದು ದಿನ, ಒಂದ್ ವಾರ ಹತ್ತು ದಿನ ಆಯ್ತು, ಅದ್ರೊಳಗಡೆ ಮೊಟ್ಟೆ ಇಕ್ಕಿದೆ ಅಂತಂದ್ರೆ ದಯವಿಟ್ಟು ಬ್ರೀಡಿಂಗ್ ಹಾಕ್ಬೇಡಿ. ಯಾಕೆಂತಂದ್ರೆ ಬರ್ಡ್ಸ್ಗಳಿಗೆ ಇವಾಗ ನೋಡಿ ನನಗೆ ಇಲ್ಲಿ ನಿಂತ್ಕೊಳಕ್ಕಾಗಲ್ಲ, ಆದ್ರೂ ವಿಡಿಯೋ ಮಾಡ್ತಾ ಇದೀನಿ. ತರ್ಟಿ ಫೋರ್ ಡಿಗ್ರಿ ಇದೆ. ಸೊ ಇನ್ನ ಈ ಬಾಕ್ಸ್ ಒಳಗಡೆ ಎಷ್ಟು ಹೀಟ್ ಇರ್ಬೋದು. ಸೊ ಇನ್ನ ಇನ್ನ ಇವಾಗ ಸ್ಟಾರ್ಟಿಂಗ್ ಹೋಗ್ತಾ ಹೋಗ್ತಾ ಇನ್ನ ಜಾಸ್ತಿ ಕೂಡ ಆಗ್ಬೋದು, ಅದು ಹೇಳಕ್ ಬರಲ್ಲ ಯಾವ ತರ ಅದು ಜಾಸ್ತಿ ಆಗುತ್ತೆ ಅಂತ. ಆ ಸೊ ಜಾಸ್ತಿನೇ ಆಗುತ್ತೆ. ಆ ನಿಮಗೆ ಮೇ ಎಂಡು ಅಥವಾ ಜೂನ್ ಸ್ಟಾರ್ಟಿಂಗ್ ವೀಕ್ ವರ್ಗು ನಿಮ್ ಮಳೆ ಬರ್ಬೇಕು. ಇನ್ನೊಂದ್ ರೌಂಡ್ ಮಳೆ ಬರೋವರೆಗೂನು ನಿಮಗೆ ಬೇಸಿಗೆ ಇದ್ದೇ ಇರುತ್ತೆ. ಸೊ ಬೇಸಿಗೆಗಾಲದಲ್ಲಿ ನಿಮಗೆ ಬರ್ಡ್ಸ್ಕೊಂಡು ಸೆಕೆಯಲ್ಲಿ ಬ್ರೀಡ್ ಮಾಡಿಸ್ಬೇಡಿ, ಈಗ ರೆಸ್ಟಿಗೆ ಕೊಡಿ. ಆಲ್ರೆಡಿ ಹೋದ್ ವಿಡಿಯೋನೇ ಹಾಕಿದೆ ನಿಮ್ಮ ಬರ್ಡ್ಸ್ನೆಲ್ಲ ರೆಸ್ಟಿಗೆ ಬಿಡಿ ಅಂತ. ಎಷ್ಟ್ ಜನ ರೆಸ್ಟಿಗೆ ಬಿಟ್ಟಿದ್ದೀರಾ ಅವರೆಲ್ಲರೂ ಕೂಡ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಬ್ರೋ ನಮ್ಮ ಬರ್ಡ್ಸ್ಗಳನ್ನ ರೆಸ್ಟಿಗೆ ಬಿಟ್ಟಿದ್ದೀನಿ ಅಂತ. ಸೊ ಯಾರೆಲ್ಲ ಇನ್ನ ಬಿಡೋರಿದ್ದೀರಾ ರೆಸ್ಟಿಗೆ, ಅದನ್ನು ಕೂಡ ನೀವು ಕಮೆಂಟ್ ಮಾಡಿ, ಬ್ರೋ ಇನ್ನ ನೆಕ್ಸ್ಟ್ ನಾನು ಇನ್ನೊಂದು ಟೂ ಡೇಸ್ ಅಲ್ಲಿ ಬಿಡ್ತೀನಿ ರೆಸ್ಟಿಗೆ ಅಂತ. ಯಾಕೆಂದ್ರೆ ಈಗ ಬರ್ಡ್ಸ್ಗಳು ಕೂಡ ಒಂದು ಆ, ಈಗ ಮಕ್ಳುಗಳು ಈಗ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ಇರೋವರೆಗೂ ಮಕ್ಳುಗಳಿಗೆ ಪ್ರತಿದಿನ ಅವ್ರಿಗೆ ಸ್ಕೂಲ್ ಇರುತ್ತೆ, ಶನಿವಾರ ಭಾನುವಾರ ರಜೆ ಇರುತ್ತಾ. ಅದೇ ತರನೇ ಅವ್ರಿಗೆ ಇವಾಗ ಒಂದು ಎಕ್ಸಾಮ್ ಇರುತ್ತೆ, ಈಗ ಒಂದು ಟೆಂತ್ ಎಕ್ಸಾಮ್ ಆಗಿರ್ಬೋದು, ನೈನ್ತ್ ಸ್ಟ್ಯಾಂಡರ್ಡ್ ಯಾವುದೋ ಒಂದು ಎಕ್ಸಾಮ್ ಆಗಿರ್ಬೋದು, ಅವರಿಗೆ ಎಕ್ಸಾಮ್ ಬಂದ್ಮೇಲೆ ಬೇಸಿಗೆ ರಜಾ ಅಂತ ಕೊಡ್ತಾರೆ, ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಬೇಸಿಗೆ ರಜೆ ಏನಕ್ಕೆ ಕೊಡ್ತಾರೆ ಅಂತಂದ್ರೆ ಬೇಸಿಗೆಯಲ್ಲಿ ಮಕ್ಳನ್ನ ಕೂರಿಸ್ಕೊಂಡು ಪಾಠ ಮಾಡಕ್ ಆಗಲ್ಲ ಅಂತ ಅಷ್ಟೇ ಕೊಡೋದು. ಇಲ್ಲ ಅಂತಂದ್ರೆ ಅವ್ರು ಕಂಟಿನ್ಯೂಸ್ ಸಿಲೆಬಸ್ ನ ಸ್ಟಾರ್ಟ್ ಮಾಡ್ಬೋದು. ಬಟ್ ಆದ್ರೆ ಅದೇ ತರನೇ ಬರ್ಡ್ಸ್ನು ಕೂಡ ಪಾಪ ಬರ್ಡ್ಸ್ಗಳು ವರ್ಷ ಪೂರ್ತಿ ಬ್ರೀಡ್ ಮಾಡಿರ್ತವೆ. ಸೊ ಇವಾಗ ಅವಕ್ಕೆ ಒಂಥರ ರಜಾ ಇದ್ದಂಗೆ, ಒಂಥರ ಸಮ್ ಮಕ್ಳು ಅಲ್ವಾ, ಅವ್ರು ಮಕ್ಳಿದ್ದಂಗೆ ಅವ್ರಿಗೆ ಒಂದು ಸಮ್ಮರ್ ಹಾಲಿಡೇಸ್ ತರ ಅನ್ಕೊಳ್ಳಿ. ಆವಾಗ ಸುಮ್ನೆ ಆಟ ಆಡ್ಕೊಂಡಿರ್ತವೆ. ಇವಾಗ ಅವ್ರಿಗೆ ಏನು ರೆಸ್ಪಾನ್ಸಿಬಿಲಿಟಿ, ಬ್ರೀಡಿಂಗ್ ಮಾಡೋದು, ಮೊಟ್ಟೆ ಇಕ್ಕಿ ಮರಿ ಮಾಡೋ ರೆಸ್ಪಾನ್ಸಿಬಿಲಿಟಿ ಏನಿರಲ್ಲ, ಸುಮ್ನೆ ಆರಾಮಾಗಿ ಆಟ ಆಡ್ಕೊಂಡಿರೋಕೆ ಇರುವಂತ ಸೀಸನ್ ಇದು. ಸೊ ಈ ಸೀಸನ್ ಅಲ್ಲಿ ನೀವು ನಿಮ್ಮ ಬರ್ಡ್ಸ್ಗಳನ್ನ ಫ್ರೀಯಾಗಿ ಬಿಟ್ಟೋದ್ರಿಂದ ನಿಮ್ಮ ಬರ್ಡ್ಸ್ ಗಳಿಗೆ ಒಳ್ಳೇದು. ಯಾಕೆಂತಂದ್ರೆ ಕಂಟಿನ್ಯೂಸ್ ಬ್ರೀಡಿಂಗ್ ಮಾಡ್ಬಿಟ್ರೆ ಬರ್ಡ್ಸ್ ಸುಸ್ತಾಗ್ಬಿಡುತ್ತೆ. ಬರ್ಡ್ಸ್ಗಳು ಕೂಡ ನಿಮ್ಮ ಮರಿಗಳು ಫಸ್ಟ್ ಆಫ್ ಆಲ್ ಮರಿಗಳು ಕ್ವಾಲಿಟಿಯಾಗಿ ಬರಲ್ಲ ಒಂದು. ಆಮೇಲೆ ಇನ್ನೊಂದು ಏನಂತಂದ್ರೆ ಬರ್ಡ್ಸ್ಗಳಿಗೆ ಸ್ಟ್ರೆಸ್ ಆಗ್ಬಿಡುತ್ತೆ. ಸೊ ಅದೇ ತರನೇನೆ ಇವಾಗ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಇವಾಗ ಎಕ್ಸಾಮ್ ಸ್ಟಾರ್ಟ್ ಆಗಿರುತ್ತೆ ಮಕ್ಳುಗಳಿಗೆ, ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ನೈನ್ತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ವರ್ಗು ಎಲ್ಲ ಬೇಸಿಗೆಯಲ್ಲಿ. ಸೊ ಅವ್ರಿಗೆ ಬಿಸಿಲಲ್ಲಿ ಹೋಗ್ಬಿಟ್ಟು ಬರೋದೇ ಎಷ್ಟು ಹಿಂಸೆ ಆಗಿರುತ್ತಲ್ಲ, ಅಷ್ಟು ಹಿಂಸೆ ಆಗುತ್ತೆ ಒಂದು ಬರ್ಡ್ ಏನಾರ ಬೇಸಿಗೆಗಾಲದಲ್ಲಿ ಬ್ರೀಡ್ ಮಾಡ್ಸಿದ್ರೆ ನೀವು, ಅದ್ ಯಾವ ಬರ್ಡರ್ ಆಗಿರ್ಲಿ. ಸೊ ಅವ್ರಿಗೆ ಬೇಸಿಗೆಗಾಲ ಅನ್ನೋದು ಈಗ ಬೇಸಿಗೆ ಹೆಂಗೆ ಅಂತಂದ್ರೆ ಈಗ ಬರ್ಡ್ಸ್ ಸಾಕೋರ್ಗಷ್ಟೇ ಅಲ್ಲ, ಈಗ ಇವನ್ ರೈತರಿಗೂ ಕೂಡ ಅದು ಒಂಥರ ಫ್ರೀ ಟೈಮ್. ಈಗ ಮಳೆಗಾಲದಲ್ಲಿ ಅಷ್ಟೇ ರೈತರ ಕೆಲಸ, ಬೇಸಿಗೆಗಾಲದಲ್ಲಿ ನೀವು ನೋಡಿರ್ಬೋದು ಹೊಲ ಎಲ್ಲ ಒಣಗಿರುತ್ತೆ, ಅವ್ರು ಆರಾಮಾಗಿ ಏನ್ ಮಳೆಗಾಲದಲ್ಲಿ ಏನ್ ಬೆಳೆದಿರ್ತಾರೆ ಅದನ್ನ ಊಟ ಮಾಡ್ತಾ ಇರ್ತಾರೆ. ಸೊ ಮಳೆ ನೆಕ್ಸ್ಟ್ ಮಳೆ ಹುಯ್ಯೋರ್ಗು ಕೂಡ ಅವ್ರಿಗೆ ಕೆಲಸ ಇಲ್ಲ. ಸೊ ಅದೇ ತರನೇ ಬರ್ಡ್ಸ್ ಕೂಡ, ಬರ್ಡ್ಸ್ ನಿಮ್ಮ ಬರ್ಡ್ಸ್ಗಳು ಎಷ್ಟು ರೆಸ್ಟಿಗೆ ಬಿಡ್ತೀರಾ ಅಷ್ಟು ಒಳ್ಳೇದು. ಆ ಬರ್ಡ್ಸ್ಗಳನ್ನ ನೀವು ನೋಡಿ, ಎಷ್ಟೊಂದ್ ಜನ ಇವಾಗ ಇಲ್ಲ ಬ್ರೋ ಇನ್ನೊಂದ್ ಬ್ರೀಡ್ ಮಾಡ್ತೀನಿ ಅಂತ ಎಷ್ಟೊಂದ್ ಜನ ಮೆಸೇಜ್ ಮಾಡ್ತಾರೆ ನನ್ಗೆ ವಾಟ್ಸಪ್ ಅಲ್ಲಿ. ನಾನ್ ಹೇಳ್ತೀನಿ ಈ ತರ ಬರ್ಡ್ಸ್ಗಳನ್ನ ಬೇಸಿಗೆಯಲ್ಲಿ ದಯವಿಟ್ಟು ರೆಸ್ಟಿಗೆ ಬಿಡಿ, ರೆಸ್ಟಿಗೆ ಬಿಡಿ ಅಂತ. ಇಲ್ಲ ಅಂತಂದ್ರೆ ನಿಮ್ಮ ಬರ್ಡ್ಸ್ಗಳದ್ದು ಏಜು, ಆಮೇಲೆ ಅದ್ರ ಲೈಫ್ ಸ್ಪ್ಯಾನ್ ಕಮ್ಮಿ ಆಗುತ್ತೆ, ಆಮೇಲೆ ಅದರ ಬರ್ಡ್ ಬ್ರೀಡಿಂಗ್ ಕ್ವಾಲಿಟಿ ಕಮ್ಮಿ ಆಗುತ್ತೆ, ಬರ್ಡ್ಸ್ ಕೂಡ ಸುಸ್ತಾಗುತ್ತೆ, ಅಥವಾ ಬರ್ಡ್ಸ್ ನೆಕ್ಸ್ಟ್ ಬ್ರೀಡ್ ಇಂದ ಫರ್ಟೈಲ್ ಎಗ್ ಇಡ್ದಲೇ ಇರ್ಬೋದು. ಸೊ ಅದಕ್ಕಾಗಿನೇ ರೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗೆ ಗೈಸ್ ಇನ್ನೊಂದು ವಿಷಯ ಏನಂತಂದ್ರೆ ನಮ್ಮ ಚಾನಲ್ ನಲ್ಲಿ ಒಂಬತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿದ್ರ ಎಲ್ರಿಗೂ ಕೂಡ thank you so much. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಾ, ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಹೋಗಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ನ ರೀಚ್ ಮಾಡೋಣ. ಜೊತೆಗೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಗೆ ಗಿವ್ ಅವೇ ಕೂಡ ಕೊಡ್ತೀನಿ ಅಂತ ಹೇಳಿದೀನಿ, ಬರ್ಡ್ಸ್ ಗಿವ್ ಅವೇನೆ ಕೊಡ್ತೀನಿ ಅಂತ ಕೂಡ ಹೇಳಿದೀನಿ. ಸೊ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ ತಕ್ಷಣ ನಾನು ಗಿವ್ ಅವೇನ ಅನೌನ್ಸ್ ಮಾಡ್ತೀನಿ. ಆ ಹೋದ್ ಸರಿ ಐದ್ ಸಾವಿರ ಸಬ್ಸ್ಕ್ರೈಬರ್ಸ್ ಗಿವ್ ಅವೇನ ಅನೌನ್ಸ್ ಮಾಡಿದ್ದೆ, ಅನೌನ್ಸ್ ಗಿವ್ ಅವೇ ಕೂಡ ಕೊಟ್ಟಿದ್ದೆ. ಸೊ ಒಂದಷ್ಟು ಕಮೆಂಟ್ಸ್ ಗಳಿಗೆ ಉತ್ತರನ ಕೊಟ್ಬಿಡೋಣ. ಬರ್ಡ್ ನ ಹೇಗೆ ಮಾತಾಡಿ ಫ್ರೆಂಡ್ ಮಾಡ್ಕೊಳ್ಳೋದು ಹೇಳಿಕೊಡಿ ಅಂತ ಕೇಳಿದ್ದಾರೆ. ಫಸ್ಟ್ ಆಫ್ ಆಲ್ ನೋಡಿ, ಕಾಕ್ಟೇಲ್ ಬರ್ಡ್ ಇವಾಗ ನಂದೇನ್ ನೋಡ್ತಾ ಇದೀರಾ ಇಲ್ಲಿ, ಒಂದ್ ಸ್ವಲ್ಪ ಮಾತಾಡುತ್ತೆ ನೋಡಿ ಹಂಗೆ. ಅವಕ್ಕೆ ಸ್ವಲ್ಪ ನಾನು ಡೈಲಿ ಮಾತಾಡ್ಸಿ ಮಾತಾಡ್ಸಿ ಹತ್ರ ವಿಸಿಲ್ ಹೊಡೆದು ಹೊಡೆದು ಅವರು ನನಗೆ ರಿಟರ್ನ್ ವಿಸಿಲ್ ಹೊಡಿತಾರೆ. ನೀನು ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ತೀರಾ ಎಷ್ಟೋ ಜನ. ಸೊ ಈ ತರ ನಿಮ್ಮ ಬರ್ಡ್ಸ್, ಈ ಕಾಕ್ಟೇಲು ಮೋಸ್ಟ್ಲಿ ಅದು ಫ್ರೆಂಡ್ಲಿ ಬರ್ಡೇನೆ. ಅದು ಟೇಮ್ ಆಗಿತ್ತು ಅಂತಂದ್ರೆ ಅದು ತುಂಬಾ ಫ್ರೆಂಡ್ಲಿ ಬರ್ಡು. ಸೊ ನಿಮಗೆ ಆರಾಮಾಗಿ ಅದು ಫ್ರೆಂಡ್ಲಿ ಆಗ್ಬಿಡುತ್ತೆ. ನೀವು ಡೈಲಿ ಅದನ್ನ ಮಾತಾಡ್ಸೋದು, ಅದಕ್ಕೊಂದ್ ಸ್ವಲ್ಪ ನೀವು ವಿಸಿಲಲ್ಲೇ ಮಾತಾಡಿಸ್ಬೇಕು. ಮಾಮೂಲಿಯಾಗಿ ಮಾತಾಡ್ಸಿದ್ರು ಅರ್ಥ ಮಾಡ್ಕೊಂತವೆ, ಬಟ್ ಅಷ್ಟೊಂದೆಲ್ಲ ಅರ್ಥ ಮಾಡ್ಕೊಂತವೆ ಅಂತ ಹೇಳಕ್ ಆಗಲ್ಲ. ಆ ವಿಸಿಲಲ್ಲೇ ಅವಕ್ಕೆ ಗೊತ್ತಾಗುತ್ತೆ. ಇದಾರೆ ವೀರೇಶ್ ಅನ್ನೋರು. ಆದ್ರೆ ನಮ್ಮ ಬರ್ಡ್ಸ್ ನ ನಾವು ಹಾಲಲ್ಲಿ ಇಟ್ಟಿದೀವಿ ಬ್ರೋ, ಪೇರ್ ಆಗುತ್ತಾ ಅಂತ ಕೇಳಿದ್ರೆ ಆ ಖಂಡಿತವಾಗ್ಲೂ ಪೇರ್ ಆಗುತ್ತೆ. ಬಟ್ ಏನಂತಂದ್ರೆ ಹಾಲಲ್ಲಿ ಅಂತಂದ್ರೆ ಸ್ವಲ್ಪ ಸೌಂಡು, ಆಮೇಲೆ ನಿಮ್ ನೀವು ಹೋಗಿ ಮಾತಾಡ್ಸೋದು ಬರ್ಡ್ಸ್ಗಳನ್ನ. ಇವಾಗ ನೋಡಿ, ನಾನು ಇವಾಗ ಬಂದಿದ್ದೀನಿ, ಬರ್ಡ್ಸ್ಗಳು ಬೆಳಿಗ್ಗೆ ಊಟ ಹಾಕ್ಬಿಟ್ಟು ಹೋಗಿದ್ದು. ಸೊ ಇವಾಗ ಮಧ್ಯಾಹ್ನ ಬಂದಿದ್ದೀನಿ. ಸೊ ಆ ತರ ಆದ್ರೆ ಏನಾಗಲ್ಲ ತೊಂದ್ರೆ, ಅವು ಪಾಡಿಗೆ ಅವು ಪೇರ್ ಆಗ್ತವೆ. ಸೊ ಆ ತರ ಇದ್ರೆ ಓಕೆ. ಬೆಳಕು ಗಾಳಿ ಬರೋ ಜಾಗದಲ್ಲಿ ಇಟ್ಬಿಟ್ಟು ಒಂದ್ ಕಡೆ ನೀವು ಹೋಗ್ಬಿಟ್ರೆ ಅದು ಆಟ ಆಡ್ಕೊಂಡು ಇರ್ತವೆ. ಬಟ್ ನೀವೇನಾರ ಅಲ್ಲೇ ಓಡಾಡ್ಕೊಂಡಿದ್ರಿ ಅಥವಾ ನಿಮ್ಮ ಯಾವ್ದಾರ ಚಿಕ್ಕ ಮಕ್ಳುಗಳು ಬಂದು ಅದನ್ನ ಹಿಂಗ್ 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 ನೋಡಿ ಇಲ್ಲಿ ಮಾತಾಡ್ತಾ ಇದ್ರು, ನಾನು ನಿಂತಿದ್ರು ಕೂಡ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ರು ಕೂಡ ಅವರು ಮಾತಾಡ್ತಾವ್ರೆ, ನನ್ನನ್ನು ನೋಡ್ತಾವ್ರೆ. ಇದು ಅಡ್ಜಸ್ಟ್ಮೆಂಟ್ ಅನ್ನೋದು. ಅಂದ್ರೆ ನೋಡಿ ಇವಾಗ ನಿಮಗೆ ಇಲ್ಲಿ ನೋಡ್ಬೋದು, ಅದು ಸೌಂಡ್ ಮಾಡ್ತಾ ಇದೆ. ಅಂದ್ರೆ ಸುಮ್ನೆ ಎದ್ರುಕೊಂಡ್ ಕೂತಿಲ್ಲ ನೋಡಿ, ಸೌಂಡ್ ಮಾಡ್ತಾ ಇದೆ. ಈ ತರ ಬಂದ್ರೆ ನಾನ್ ಎದುರುಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ಈ ತರ ಮಾತಾಡ್ತಾ ಇದ್ರು ಅದು ಮಾತಾಡ್ತಾ ಇದೆ ಅಂತಂದ್ರೆ ನೋಡಿ ನೋಡಿ ಹಂಡ್ರೆಡ್ ಪರ್ಸೆಂಟ್ ಅದು ಅಡ್ಜಸ್ಟ್ ಆಗಿದೆ ಅಂತ. ಸೊ ಅದೇ ತರನೇನೆ ನಿಮ್ಮ ಬರ್ಡ್ಸ್ಗಳು ಕೂಡ ಅಡ್ಜಸ್ಟ್ ಆಗ್ತವೆ, ಸ್ವಲ್ಪ ವೆಯ್ಟ್ ಮಾಡ್ಬೇಕಷ್ಟೇ. ಬಜ್ಜಿ ಸಮ್ಮರ್ ಡಯಟ್ ಬಗ್ಗೆ ಹೇಳಿದ್ರೆ, ಬಜ್ಜೀಸ್ಗಳಿಗೆ ನೀವು ಒಂದು ಸಬಾಕಿ ಸೊಪ್ಪನ್ನ ಕೊಡ್ಬೋದು, ಇಲ್ಲ ತಂಪಾಗಿರೋದಕ್ಕೆ ಮೆಂತ್ಯ ಸೊಪ್ಪು, ಆಮೇಲೆ ನೀವು ಕೊತ್ತಂಬರಿ ಸೊಪ್ಪು ಕೊಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಕಾಳುಗಳನ್ನ ನಾರ್ಮಲ್ ನೀರಲ್ಲಿ ನೆನ್ಸ್ಬಿಟ್ಟು ಕೊಡ್ಬೋದು. ಕಡಲೆಕಾಳು, ಗೋಧಿ, ಹೆಸರು ಕಾಳು, ಹಲಸುಂಡೆ ಕಾಳು, ಈ ಈ ಕಾಳುಗಳನ್ನ ನೀವು ನೆನ್ಸ್ಬಿಟ್ಟು ನಿಮ್ಮ ಬರ್ಡ್ಸ್ಗಳಿಗೆ ಕೊಡ್ಬೋದು. ನಾನು ಕೂಡ ಕೊಟ್ಟಿದ್ದೀನಿ, ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸಿದೀನಿ ಕೂಡ ಯಾವ ತರ ಕೊಡ್ತೀನಿ ಅಂತ. ಆಮೇಲೆ ಇದನ್ನ ಬಾಯ್ಲ್ ಮಾಡ್ಬಿಟ್ಟು ಕೊಡ್ಬೇಡಿ. ಬಾಯ್ಲ್ ಮಾಡ್ಬಿಟ್ಟು ಕೊಡೋದೇನಿದ್ರು ಚಳಿಗಾಲದಲ್ಲಿ ಇದು ತಣ್ಣೀರಲ್ಲೇ ನೆನ್ಸ್ಬಿಟ್ಟು ಕೊಡ್ಬೇಕಾಗತ್ತೆ. ಒಂದ್ ರಾತ್ರಿ ನೆನ್ಸ್ಬಿಟ್ಟು ಕೊಡಿ. ನೆಕ್ಸ್ಟ್ ಅಣ್ಣ, ನಮ್ದು ಮೊಟ್ಟೆ ಹಾಕಿದೆ ಅಂದ್ರೆ ಇನ್ನೂ ಮರಿ ಹಾಕಿಲ್ಲ, ಏನು ಮಾಡ್ಬೇಕು ಅಣ್ಣ? ಒಂದ್ ತಿಂಗಳು ಆಗಿದೆ ಮೊಟ್ಟೆ ಹಾಕಿ. ಆಮೇಲೆ ಇನ್ನೊಂದು ಎಷ್ಟೊಂದ್ ಜನ ಏನಂತಾರೆ ಅಂತಂದ್ರೆ ನಮ್ಮ ಬರ್ಡ್ಸ್ಗಳು ಮೊಟ್ಟೆ ಇಟ್ಟಿದೆ, ಒಂದು ತಿಂಗಳಾಗಿದೆ ಅಂತ ಹೇಳ್ತಾರೆ. ಸೊ ಒಂದು ತಿಂಗಳಾಗಿದೆ ಅಂತ ಹೇಳೋರ್ಗೆ ನಾನು ಹೇಳ್ತೀನಿ ಅಂತಂದ್ರೆ ಅದು ಆಕ್ಚುಲಿ ಇನ್ಫರ್ಟೈಲ್ ಮೊಟ್ಟೆ. ಫಸ್ಟ್ ಆಫ್ ಆಲ್ ಬರ್ಡ್ಸ್ಗಳು ಒಂದ್ ಮೊಟ್ಟೆ ಇಡ್ತು ಅಂತಂದ್ರೆ ಅದ್ರ ನೆಕ್ಸ್ಟ್ ಆಲ್ಟರ್ನೇಟಿವ್ ಡೇಸ್ ಅಥವಾ ಟೂ ಡೇಸ್ ಅಲ್ಲಿ ಇನ್ನೊಂದ್ ಮೊಟ್ಟೆ ಇಡಬೇಕು, ಅವಾಗ್ಲೇ ಅದು ಪರ್ಫೆಕ್ಟ್ ಬ್ರೀಡಿಂಗ್ ಆಗಿದೆ ಅಂತ. ಇಲ್ಲ ಅಂತಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಬ್ರೀಡಿಂಗ್ ಆಗಿಲ್ಲ, ಅದು ಒಂದು ಇನ್ಫರ್ಟೈಲ್ ಎಗ್ನ ಇಟ್ಟಿದೆ ಅಂತ ಫೀಮೇಲು, ಅಥವಾ ಫೀಮೇಲ್ ಅಲ್ಲಿ ಕ್ಯಾಲ್ಸಿಯಂ ಕೊರತೆಯಿಂದ ಬ್ರೀಡಿಂಗ್ ಆಗ್ತಾ ಇದ್ರು ಕೂಡ ಮೊಟ್ಟೆ ಇಡ್ತಾ ಇರಲ್ಲ. ಸೊ ಆ ತರ ನೀವು ಚಾನ್ಸಸ್ ಇರುತ್ತೆ. ಸೊ ನೀವು ಚೆಕ್ ಮಾಡ್ಕೊಳ್ಳಿ, ಮೊಟ್ಟೆನ ಬ್ರೀಡಿಂಗ್ ಮೇಲ್ ಮೇಟಿಂಗ್ ಮಾಡಿನೂ ಮೊಟ್ಟೆ ಇಡ್ತಾ ಇಲ್ಲ ಅಂತಂದ್ರೆ ಅದು ಫೀಮೇಲ್ ಪ್ರಾಬ್ಲಮ್. ಸೊ ಫೀಮೇಲ್ ನ ಚೇಂಜ್ ಮಾಡಿ. ಸೊ ನೆಕ್ಸ್ಟ್ ಇನ್ನ ಕಮೆಂಟ್ಗಳನ್ನ ಓದೋಣ. ಮಾಡಿದ್ದಾರೆ ನಮ್ ಬ್ರೋ, ನಮ್ಮ ಬರ್ಡ್ಸ್ಗಳು ರೆಕ್ಕೆಗಳಿಗೆ ಸ್ವಲ್ಪ ನೋವಾಗಿದೆ ಅಂತ ರಾಜ ರೋಹನ್ ಅವರು. ಸರಿ ಹೋಗುತ್ತೆ ಬ್ರೋ, ಅದೇನಿಲ್ಲ, ನೀವು ಇದಕ್ಕೇನು ಆಯಿಂಟ್ಮೆಂಟ್ ಹಚ್ಚೋದು ಏನ್ ಬೇಡ, ಅದೇ ಸರಿ ಹೋಗುತ್ತೆ. ಆಮೇಲೆ ಇನ್ನೊಂದು ಪ್ರಶ್ನೆ ಎಷ್ಟೊಂದ್ ಜನದ ಇರುತ್ತೆ, ಏನಂತಂದ್ರೆ ಇದು ಏನಿದು ಆ ನಮ್ಮ ಬರ್ಡ್ಸ್ಗಳ್ದು ಪುಕ್ಕ ಉದುರ್ತಾ ಇದೆ ಅಂತ. ಅದಕ್ಕಿಂತ ಜಾಸ್ತಿ ನೋಡಿ ಇಲ್ಲಿ ಎಷ್ಟು ಪುಕ್ಕ ಉದುರಿದೆ ಅಂತ. ಇದು ಆಕ್ಚುಲಿ ಏನಂತಂದ್ರೆ ಹಳೆ ಪುಕ್ಕ. ನಮ್ಮ ಬರ್ಡ್ಸ್ ಗಳಲ್ಲಿ ಇರುವಂತಹ ಹೋದ ಹಳೆ ಪುಕ್ಕ ಏನಿದೆ ಅದು ಉದುರಿ ಹೊಸಾದ್ ಬರ್ತಾ ಇರುತ್ತೆ. ಅಂದ್ರೆ ಮೋಲ್ಟಿಂಗ್ ಆಗೋ ಸ್ಟೇಜ್ ಕೂಡ ಇರುತ್ತೆ ಕೆಲವೊಂದು ಬರ್ಡ್ಗಳಲ್ಲಿ. ಆಲ್ಮೋಸ್ಟ್ ಎಲ್ಲ ಮೋಲ್ಟಿಂಗ್ ಸ್ಟೇಜ್ ಇರೋವೆಲ್ಲ ಏನಾಗುತ್ತೆ ಅಂತಂದ್ರೆ ಹಳೇದು, ಈಗ ಏನಂತೀವಿ ಇದು ನಾಯಿ ನಾಯಿಗಳಲ್ಲೂ ಉದುರುತ್ತೆ. ಈಗ ನೀವೇನ್ ಮನೇಲಿ ನಾಯಿ ಸಾಕಿರ್ತೀರಾ, ಬ್ರೀಡ್ ನಾಯಿಗಳು, ಎಲ್ಲಾ ನಾಯಿಗಳಲ್ಲೂ ಉದುರುತ್ತೆ. ಬಟ್ ಬೀದಿ ನಾಯಿ ಯಾರು ನೋಡಕ್ ಹೋಗಲ್ಲ. ಸೊ ಹಂಗಾಗಿ ಬ್ರೀಡ್ ನಾಯಿದು ನೋಡ್ತೀವಲ್ಲ, ಸೊ ಬ್ರೀಡ್ ನಾಯಿದು ಕೂಡ ಉದುರ್ತಾ ಇರುತ್ತಲ್ಲ. ಸೊ ಅದೇನಕ್ಕೆ ಉದುರುತ್ತೆ ಅಂತ ಬೇಸಿಗೆಗಾಲದಲ್ಲಿ ಸೆಕೆಗೆ ಒಂದು ಉದುರುತ್ತೆ, ಇನ್ನೊಂದು ಬರ್ಡ್ಸ್ಗಳೇ ಕೆಲವೊಂದು ವೀಕ್ ಫೆದರ್ಸ್ ಅಂತ ಇರುತ್ತೆ. ಅಂದ್ರೆ ಈಗ ಬರ್ಡ್ಸಿಗೆ ಇವಾಗ ಈಗ ನಾವೇ ಒಂದು ನಮ್ಗೆ ಗೊತ್ತಾಗುತ್ತಲ್ಲ, ಈಗ ನಮ್ಮ ಬಾಡಿಲಿ ಯಾವ್ದು ವೀಕ್ ಇದೆ ಕೂದಲು, ಅದೇ ತರನೇ ಅವಕ್ಕೆ ಗೊತ್ತಾಗುತ್ತೆ ಈ ಕೂದಲು ಈ ಫೆದರ್ ವೀಕ್ ಇದೆ ಅಂತ. ಸೊ ಅಂದ್ರೆ ಅದು ಲೂಸ್ ಆಗಿ ಅಲ್ಲಾಡ್ತಾ ಇರುತ್ತೆ. ಸೊ ಅದನ್ನ ತೆಗೆದೆಸೀತು. ಸೊ ಅದು ಆ ಜಾಗದಲ್ಲಿ ಹೊಸದ್ ಬರುತ್ತೆ. ಸೊ ಈ ಟೈಮಲ್ಲಿ ಕ್ಯಾಲ್ಸಿಯಂ ಕೊಡೋದ್ರಿಂದ ನಿಮ್ಮ ಬರ್ಡ್ಸ್ಗಳು ಇನ್ನ ಸ್ವಲ್ಪ ಕಲರೇಷನ್ ಚೆನ್ನಾಗಿ ಬರ್ಬೋದು ಕ್ಯಾಲ್ಸಿಯಂ ಅಲ್ಲಿ ಕೊಟ್ರೆ. ನೀವು ಅನಿಮಲ್ ಸಪ್ಲಿಮೆಂಟ್ ಕ್ಯಾಲ್ಸಿಯಂ ಕೊಡಿ. ಶಾರ್ಕೋಫೆರಲ್ಲೂ ನಾನು ರೆಕಮೆಂಡ್ ಮಾಡೋದು. ಅದೇನು ಅದು ಪೇಯ್ಡ್ ಪ್ರಮೋಷನು ಆ ಥರ ಎಲ್ಲ ಏನಿಲ್ಲ, ಅದು ಒಂದೊಳ್ಳೆ ಕ್ಯಾಲ್ಸಿಯಂ ರಿಸಲ್ಟ್ ಕೊಟ್ಟಿದೆ ನನಗೆ. ಸೊ ಎಲ್ಲರೂ ಕೂಡ ಅದೇ ತರ ಒಳ್ಳೆ ರಿಸಲ್ಟ್ ಬರ್ಲಿ ಅಂದ್ಬಿಟ್ಟು ಅದು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಆ ಥರ ಕೂದಲು, ಸಾರಿ ಕೂದಲು ಅಂತೀನಿ, ಆ ಥರ ಫೆದರ್ ಏನಾರ ಉದುರ್ತಾ ಇದ್ರೆ ನಿಮ್ಮ ಬರ್ಡ್ಸ್ಗಳ್ದು ಏನ್ ನೀವೇನ್ ತಲೆ ಕೆಡ್ಸ್ಕೊಬೇಕಾಗಿಲ್ಲ, ಅದಕ್ಕೆ ರೀಗ್ರೋ ಆಗುತ್ತೆ. ಆ, ಈ ತರ ಇದ್ದು ಉದುರ್ತಾ ಇದ್ರೆ ಏನ್ ತೊಂದ್ರೆ ಇಲ್ಲ. ಫುಲ್ಲು ಸ್ಕಿನ್ನೇ ಕಾಣಂಗೆ ಏನಾರ ಉದುರ್ತಾ ಇದೆ ಅಂತಂದ್ರೆ ಅದು ಕ್ಯಾಲ್ಸಿಯಂ ಕೊರತೆ ಆಗಿರುತ್ತೆ. ಸೊ ಅದಕ್ಕೆ ನೀವು ಮತ್ತೆ ಅದೇ ಶಾರ್ಕೋಫೆರೆಲ್ಲ ಕೊಡ್ಬೇಕು, ಆವಾಗ ಸರಿ ಹೋಗುತ್ತೆ ಅದು. ಏನ್ ಅದು ವಾಪಸ್ ಬರುತ್ತೆ, ಬೆಳೆಯುತ್ತೆ. ಆ ಇವಾಗ ಈ ತರ ಮಾಮೂಲಿಯಾಗಿ ಉದುರ್ತಾ ಇದೆ ಅಂತಂದ್ರೆ ಏನ್ ತಲೆ ಕೆಡ್ಸ್ಕೊಬಿಡಿ, ಜಸ್ಟ್ ಅದನ್ನ ಗುಡ್ಸಾಕಿ ಮತ್ತೆ ವಾಪಸ್ ಬರುತ್ತೆ ಅದು. ಅದು ಫೆದರ್ ಶೆಡ್ಡಿಂಗ್ ಅಂತ ಕೂಡ ಅಂತಾರೆ. ಈಗ ನಾಯಿಗಳಲ್ಲಿ ಹೆಂಗೆ ವರ್ಷಕ್ಕೊಂದ್ಸರಿ ಉದುರುತ್ತೋ ಹಂಗೆ ಬರ್ಡ್ಸ್ಗಳಲ್ಲಿ ಯಾವಾಗ್ಲೂ ಸ್ವಲ್ಪ ಸ್ವಲ್ಪ ಉದುರುತ್ತೆ, ಬೇಸಿಗೆಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಉದುರುತ್ತೆ ಅಷ್ಟೇ. ಅದೇನು ಒಂದು ಕಾಮನ್ ಅದು. ನೀವು ಅದರಿಂದ ತುಂಬಾ ಎಷ್ಟೋ ಜನ ಅದನ್ನ ಫೋಟೋ ಹೊಡೆದು ಬ್ರೋ ನಮ್ ಬರ್ಡ್ಸ್ ಕೂದಲು ತುಂಬಾ ಅಂದ್ರೆ ಫೆದರ್ ತುಂಬಾ ಉದುರ್ತಾ ಇದೆ ಅಂತ ಹೇಳಿ ಮೆಸೇಜ್ ಹಾಕ್ತೀರಾ. ಸೊ ನೀವೆಲ್ಲರೂ ಕೂಡ ನಾನು ಹೇಳೋದೇನಂತಂದ್ರೆ ನೀವೇನ್ ಜಾಸ್ತಿ ತಲೆ ಕೆಡ್ಸ್ಕೊಂಬೇಡಿ, ಅದಕ್ಕೆ ಒಳ್ಳೆ ಸಪ್ಲಿಮೆಂಟ್ಸ್ ನ ಕೊಡಿ. ಆ ಉದುರಿರೋದು ವಾಪಸ್ ರೀಗ್ರೋ ಆಗಕ್ಕೆ ಒಂದೊಳ್ಳೆ ಸಪ್ಲಿಮೆಂಟ್ಸ್ ನ ಕೊಟ್ರಿ ಅಂತಂದ್ರೆ ನಿಮ್ಮ ಬರ್ಡ್ಸ್ಗಳು ಗೊತ್ತಿಲ್ಲ ಕಲರೇಷನ್ ಬಂದ್ರು ಬರ್ಬೋದೇನೋ. ಅಂದ್ರೆ ಇವಾಗ ಕಲರೇಷನ್ ಅಂತಂದ್ರೆ ಇರೋದ್ರಲ್ಲೇ ಸ್ವಲ್ಪ ಚೆನ್ನಾಗಿ ಡಾರ್ಕ್ ಆಗಿ ಕಲರ್ ಬರ್ಬೋದು. ಈಗ ಬರ್ಡ್ಸ್ಗಳು ಅಡಲ್ಟ್ ಆಗ್ತಾ ಆಗ್ತಾ ಇವಾಗ ಮರಿಲ್ ನೋಡೋದಕ್ಕೂ ಅಡಲ್ಟ್ ಅಲ್ಲಿ ನೋಡೋದಕ್ಕೂ ನಿಮ್ಗೆ ಗೊತ್ತಿರುತ್ತೆ, ಮರಿಗಳಲ್ಲಿ ಸ್ವಲ್ಪ ಡಲ್ ಇರುತ್ತೆ ಕಲರು, ಅಡಲ್ಟ್ ಆಗ್ತಾ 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 ಸೂಪರ್ ಕ್ವಾಲಿಟಿ ಕಲರ್ ತರ ಆಗುತ್ತೆ. ನಾನು ಕೂಡ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ಆಮೇಲೆ ಕಲರ್ ಅಂತಂದ್ರೆ ಕಲರೇ ಚೇಂಜ್ ಆಗ್ಬಿಡಲ್ಲ, ಸ್ವಲ್ಪ ಕಲರ್ ಡಾರ್ಕ್ ಆಗ್ಬೋದು. ಇವಾಗ ಗ್ರೀನು ನೋಡಿರ್ತೀರಾ ಮರಿಗಳಲ್ಲಿ, ಸುಮ್ನೆ ಒಂದು ನಾರ್ಮಲ್ ಗ್ರೀನ್ ತರ ಇರುತ್ತೆ. ಅದೇ ಅಡಲ್ಟ್ ಆಗ್ತಾ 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 ನೀವು ನೋಡಿದ್ರೆ full high quality shining green ತರ ಬಂದ್ಬಿಡುತ್ತೆ. ಇವಾಗ ನನ್ನ ಹತ್ರ ಒಂದು ಪೇರ್ ಬರ್ಡ್ ಇತ್ತು ಅಂತ ನಮ್ಮ ಸಬ್ಸ್ಕ್ರೈಬರ್ಗೆ ಯಾರೊಬ್ರು ಕೊಟ್ಟಿದ್ದೀನಿ. ಏನಂತಂದ್ರೆ ಸ್ಟಾರ್ಟಿಂಗ್ ಅದು ನೋಡಕ್ ಸ್ವಲ್ಪ ಡಲ್ ಗ್ರೀನ್ ಇತ್ತು. ಈ ಶಾರ್ಕೋ ಫೆರೋಲು ಕೊಟ್ಟೆ ನಾನು, ಅದೇ ಟೈಮ್ ಕೂದಲು ಶೆಡ್ಡಿಂಗ್ ಕೂಡ ಆಗ್ತಾ ಇತ್ತು. ಆಮೇಲೆ ಆಮೇಲೆ ಅದು ಹೆಂಗ್ ಆಗೋಯ್ತು ಅಂತಂದ್ರೆ ಈಗಲೂ ಕೂಡ ನೀವು ನೋಡ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಹಾಕಿದ್ದೀನಿ ಯಾವ್ದೋ ಒಂದು ರೀಲಲ್ಲಿ, ಗ್ರೀನ್ ಕಲರ್ ಶೈನಿಂಗ್, ಆ ಗ್ರೀನ್ ಕಲರ್ ಪೇರು ಶೈನಿಂಗ್ ಹೊಡೆಯೋ ತರ ಕಲರ್ ಬಂದ್ಬಿಟ್ಟಿದೆ ಅದು ಗ್ರೀನು. ನನಗೆ ಆಶ್ಚರ್ಯ, ಆ ತರ ಆ ತರ ಕಲರೇಷನ್ ಚೆನ್ನಾಗಿ ಬರ್ಬೋದು ನೀವು ಸಪ್ಲಿಮೆಂಟ್ಸ್ ಚೆನ್ನಾಗಿ ಕೊಟ್ರೆ. ಆ ಉದುರಿರೋ ಕೂದಲು ಜಾಗದಲ್ಲಿ ಒಳ್ಳೆ ಕ್ವಾಲಿಟಿ ಫೆದರ್ ಕೂಡ ಬೆಳೆಯುತ್ತೆ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ಅಲ್ಲಿ ಸಾಕಷ್ಟು ವಿಷಯ ಬಗ್ಗೆ ಮಾತಾಡಿದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿದ್ರಿ ಅಂತ ಅನ್ಕೊಂಡಿದೀನಿ. ನೋಡಿಲ್ಲ ಅಂತಂದ್ರೆ ಈಗಲೇ ಹೋಗಿ ವಾಪಸ್ ಹೋಗಿ ಏನಾರು ಅರ್ಥ ಆಗಿಲ್ಲ ಅಂತಂದ್ರೆ ರಿಪ್ಲೈ ಮಾಡಿ ನೋಡಿ. ಆಮೇಲೆ ಯಾರೆಲ್ಲ ಲೈಕ್ ಮಾಡಿ ಮಾಡಿಲ್ಲ ಅವರೆಲ್ಲರೂ ಕೂಡ ಲೈಕ್ ನ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ತಾರೋ ದಯವಿಟ್ಟು ಗೈಸ್, ಎಂಬತ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇರ. ಎಂಬತ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೈನ್ ತೌಸಂಡ್ ಸಬ್ಸ್ಕ್ರೈಬರ್ಸ್. ನೀವೇನಾರ ಎಂಬತ್ ಪರ್ಸೆಂಟ್ ಜನನು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ರೀಚ್ ಆಗುತ್ತೆ ಅಂತ. ಸೊ ಎಲ್ಲರ ಎಲ್ಲ ಬರ್ಡ್ಸ್ ನ ಸಾಕಿದ್ದಾರೆ ಕನ್ನಡಿಗರು ಕರ್ನಾಟಕದಲ್ಲಿ ಅಥವಾ ಬೇರೆ ಸ್ಟೇಟ್ ನಲ್ಲೂ ಇರ್ತಾರೆ ಕನ್ನಡಿಗರು, ಅವರು ಕೂಡ. ಸೊ ಯಾರ್ಯಾರಿಗೆಲ್ಲ ಕನ್ನಡ ಅರ್ಥ ಆಗುತ್ತೆ ಅವರೆಲ್ಲರೂ ಕೂಡ ನೋಡ್ಬೋದು ಅಂತಂದ್ರೆ ಹೇಗೆ ಅಂತಂದ್ರೆ, ಒಂದು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ರೀಚ್ ಆಗುತ್ತೆ ಅವ್ರಿಗೆ, ಅಥವಾ ನೀವೊಂದು ಲೈಕ್ ಕೂಡ ಮಾಡ್ಬೋದು. ದಯವಿಟ್ಟು ಲೈಕ್ ನ ಮಾಡಿ. ಲೈಕ್ ನ ಮಾಡೋದ್ರಿಂದ ಯಾವ್ದೇ ಒಂದು ರೂಪಾಯಿನೂ ಹೋಗಲ್ಲ, ಜಸ್ಟ್ ಒಂದು ಲೈಕ್ ಅಷ್ಟೇ. ಲೈಕ್ ಅಲ್ಲಿ ಕೆಳಗಡೆ ಬಟನ್ ಇದೆಯಲ್ಲ, ಒತ್ತಾ ಇರ್ಬೇಕು ನೀವು, ಜನರಿಗೆ ರೀಚ್ ಆಗ್ತಾ ಇರ್ಬೇಕು. ಸೊ ಸಿಗೋಣ ಗೈಸ್ ಮುಂದಿನ ವ್ಲಾಗ್ ಅಲ್ಲಿ ಒಂದು ಹೊಸ ಟಾಪಿಕ್ ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.